ನಮಸ್ಕಾರ. ಇವತ್ತಿನ ದೇಶದ ಪರಿಸ್ಥಿತಿಯ ನೋಡಿದರೆ ದಿನೇ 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 ಒಂಥರ ಗಂಭೀರ ಸ್ಥಿತಿಗೆ ಹೋಗ್ತಾ ಇದೆ. ಇವತ್ತು ಇಡೀ ದೇಶದಲ್ಲಿ ನಾಲ್ಕು ಜನ ಶತ್ರುಗಳಿದ್ದಾರೆ. ನಮ್ಮ ದೇಶವನ್ನು ವ್ಯವಸ್ಥಿತವಾಗಿ ಹಾಳು ಮಾಡ್ತಾ ತಾವು ಕಬಳಿಸಬೇಕು ಅಂತನ್ನುವಂಥ ದೃಷ್ಟಿಕೋನದಿಂದ ಅವರು ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಇಸ್ಲಾಂ, ಎರಡನೇದು ಈಸಾಯಿ, ಮೂರನೇದು ಕಮ್ಯುನಿಸ್ಟ್, ನಾಸ್ತಿಕವಾದ ಅಂತನ್ನುವಂಥ ಕಮ್ಯುನಿಸ್ಟ್ರು, ಇನ್ನು ನಾಲ್ಕನೇದು ಭ್ರಷ್ಟ ವ್ಯವಸ್ಥೆ. ಈ ನಾಲ್ಕು ನಮ್ಮ ದೇಶಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಂಟಕ ಆಗಿದೆ. ಇತ್ತೀಚೆಗೆ ಎರಡು ದಿನದ ಹಿಂದೆನೆ ಲೋಕಸಭಾ ಮತ್ತು ರಾಜ್ಯಸಭೆಯಲ್ಲಿ ವಕ್ಫ್ ಬೋರ್ಡಿನ ಬಿಲ್ಲು ಪಾಸಾಯಿತು. ಆದರೆ ಚರ್ಚೆ ಎಷ್ಟು ದೀರ್ಘವಾದಂಥ ಚರ್ಚೆ, ಮತ್ತು ಆ ಚರ್ಚೆಯಲ್ಲಿ ವಕ್ಫ್ ಬೋರ್ಡಿನ ವಿರೋಧಕರು ಏನೇನು ಮಾತಾಡ್ತಾರೆ, ಏನು ಒಂದು ಬಹಳ ಸತ್ಯದ ತಲೆಯ ಮೇಲೆ ಹೊಡೆದಂಗೆ ಮಾತಾಡ್ತಾರೆ. ಹಸಿ ಸುಳ್ಳು, ಅತ್ಯಂತ ದೇಶದ್ರೋಹಿ ಮಾತದು, ಸಂವಿಧಾನ ವಿರೋಧಿ ಅಂತ ಹೇಳ್ತಾರೆ. ವಕ್ಫ್ ಬೋರ್ಡಿನ ತಿದ್ದುಪಡಿ ಸಂವಿಧಾನ ವಿರೋಧಿ. ಇವರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದೆಯಾ ಇವರಿಗೆ? ನಾನು ಈ ಸಂದರ್ಭದಲ್ಲಿ ಇನ್ನೊಂದು ಈ ಸಂಖ್ಯೆ ಅಂಕಿ ಅಂಕಿ ಸಂಖ್ಯೆ ಪರವಾಗಿ ಎರಡು ನೂರ ಎಂಬತ್ತೆಂಟು, ವಿರೋಧವಾಗಿ ಎರಡು ನೂರ ಮೂವತ್ತಾರು. ಅಂದರೆ ಎಷ್ಟು ಚಿಕ್ಕ ಗ್ಯಾಪ್ ಇದೆ, ವಿರೋಧಕರು ಎಷ್ಟು ಬೆಳೆದು ನಿಂತಿದ್ದಾರೆ ಅಂತನ್ನುವಂಥದ್ದು ನಾವೆಲ್ಲರೂ ಗಂಭೀರವಾಗಿ ಯೋಚನೆ ಮಾಡಬೇಕು. ಪಾಸಾಗಿದೆ ಅಂತನ್ನುವಂಥದ್ದು ಒಂದು ಆನಂದ, ಆದರೆ ವಿರೋಧಿಗಳ ಸಂಖ್ಯೆ ಭಯಾನಕವಾಗಿ ಬೆಳೆದಿದೆ. ಸೊ ಆ ದೃಷ್ಟಿಯಿಂದ ನಾನು ಹೇಳ್ತಾ ಇರೋದು ಇಸ್ಲಾಂ, ಈಸಾಯಿ, ಕಮ್ಯುನಿಸ್ಟ್ ಮತ್ತು ಭ್ರಷ್ಟ ವ್ಯವಸ್ಥೆ. ಈ ಭ್ರಷ್ಟ ವ್ಯವಸ್ಥೆ ಮೂಲಕನೇ ಐದು ಕೋಟಿ ಬಂಗ್ಲಾ ಮುಸ್ಲಿಮರು ಇವತ್ತು ನಮ್ಮ ದೇಶದ ಒಳಗಡೆ ಬಂದಿದ್ದಾರೆ.
ಈ ಭ್ರಷ್ಟ ವ್ಯವಸ್ಥೆಯ ಮೂಲಕನೇ ಇವತ್ತು ಮಯನ್ಮಾರ್ ಇರಬಹುದು ಮತ್ತು ಬೇರೆ ಬೇರೆ ದೇಶದ್ರೋಹಿ ಚಟುವಟಿಕೆ ಇರಬಹುದು, ಮಾಡ್ತಾ ಇರುವಂಥದ್ದು ಭ್ರಷ್ಟ ವ್ಯವಸ್ಥೆಯಿಂದ. ಅವರಿಗೆ ಆಧಾರ್ ಕಾರ್ಡ್ ಸಿಗ್ತಾ ಇದೆ, ರೇಷನ್ ಕಾರ್ಡ್ ಸಿಗ್ತಾ ಇದೆ, ಎಲ್ಲ ವ್ಯವಸ್ಥೆ ಫೆಸಿಲಿಟಿ ಸಿಗ್ತಾ ಇರೋದು ಈ ಭ್ರಷ್ಟ ವ್ಯವಸ್ಥೆಯಿಂದ. ಇವರಿಗೆ ಓಟ್ ಬೇಕು, ಆದರೆ ದೇಶದ ಸುರಕ್ಷತೆ ಬೇಡ ಇವರಿಗೆ. ಇನ್ನು ನಾಸ್ತಿಕವಾದ ಅಂತನ್ನುವಂಥ ಕಮ್ಯುನಿಸ್ಟ್ರು ಅಂತಾರು ಇವತ್ತು ಮನೆ ಒಳಗಡೆನೂ ಪ್ರವೇಶ ಮಾಡಿಬಿಟ್ಟಿದ್ದಾರೆ. ಸೊ ಇದು ವಸ್ತುಗಳ ಮೂಲಕ, ವಿಚಾರದ ಮೂಲಕ ಮತ್ತು ಸಿದ್ಧಾಂತವನ್ನು ಗೊಂದಲ ಮಾಡುವಂಥ ವ್ಯವಸ್ಥೆ ಈ ಕಮ್ಯುನಿಸ್ಟ್ರದ್ದು ಇದೆ. ನಮ್ಮ ಶ್ರದ್ಧೆ ಭಂಗ ಮಾಡುವಂಥ ಇವತ್ತು ಈ ಕಮ್ಯುನಿಸ್ಟ್ರ ಬಹಳ ದೊಡ್ಡ ಜಾಲ ಕೆಲಸ ಮಾಡ್ತಾ ಇದೆ. ಇನ್ನು ಇಸ್ಲಾಂ ಅಂತೂ ಪ್ರಶ್ನೆನೇ ಇಲ್ಲ, ಗೂಳಿ ನುಗ್ಗಿದಂಗೆ ಜನಸಂಖ್ಯೆ, ಜಾಗ, ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್ ಎಲ್ಲ ರೀತಿಯ ಇಡೀ ಸಮಾಜದಲ್ಲಿ ಆವರಿಸ್ಕೊಳ್ಳೋ ಆಕ್ಟೋಪಸ್ ಥರ ಆವರಿಸ್ಕೊಂಡು ಈ ಈ ಸಮಾಜವನ್ನು ಕುಲುಗೆಡಿಸುವಂಥ ವ್ಯವಸ್ಥೆ ಇವತ್ತು ಇಸ್ಲಾಂ ಮಾಡ್ತಾ ಇದೆ. ಇನ್ನು ಈಸಾಯಿ ಅಂತೂ ಪ್ರಶ್ನೆನೇ ಇಲ್ಲ. ಕ್ರಿಶ್ಚಿಯನ್ರು ಅಂಡರ್ಗ್ರೌಂಡ್, ಅಂಡರ್ ಕರೆಂಟ್ ಅವ್ರ ಕೆಲಸ ನಡೀತಾ ಇದೆ, ಹೊರಗಡೆ ಗೊತ್ತೇ ಆಗುವುದಿಲ್ಲ. ಭಯಾನಕವಾಗಿ ಅವರು ಕೂಡ ಒಂದೇ. ಹೀಗೆ ನಾಲ್ಕು ಶತ್ರುಗಳು ಎದುರಿಸುವಂಥ ತಾಕತ್, ಶಕ್ತಿ, ಸಾಮರ್ಥ್ಯ ಇವತ್ತಿನ ಸಮಾಜ, ಹಿಂದೂ ಸಮಾಜ ಇದನ್ನು ಅರ್ಥಕೊಳ್ಬೇಕಾಗಿದೆ, ಇದನ್ನು ಜಾಗೃತಿ ಮೂಡಿಸಿಕೊಳ್ಬೇಕಾಗಿದೆ, ಇದರ ವಿರುದ್ಧ ಹೋರಾಟ ಮಾಡುವಂಥ ಮಾನಸಿಕತೆ ನಿರ್ಮಾಣ ಮಾಡಿಕೊಳ್ಬೇಕಾಗಿದೆ. ಇಲ್ಲಾದರೆ ಸರ್ವನಾಶ ಆಗ್ತೀವಿ. ಇಲ್ಲಾದರೆ ದೇಶ ಇಸ್ಲಾಂ ಆಗ್ಬೋದು, ದೇಶ ಈಸಾಯಿ ಆಗ್ಬೋದು, ದೇಶ ಕಮ್ಯುನಿಸ್ಟ್ರ ಕೈಗೆ ಹೋಗ್ಬೋದು, ದೇಶ ಭ್ರಷ್ಟ ವ್ಯವಸ್ಥೆಯ ಮೂಲಕ ನಾಶ ಆಗ್ಬೋದು. ಅದಕ್ಕೆ ಈ ದೇಶದ ಯುವಕರು ಜಾಗೃತಿಯಾಗಿ ನನ್ನ ಮನೆ, ನನ್ನ ತಂದೆ ತಾಯಿ, ಹೆಂಡತಿ, ಮಕ್ಕಳು, ಸಂಸಾರದ, ಉದ್ಯೋಗದ ಜೊತೆ ಜೊತೆನೇ ದೇಶ, ಧರ್ಮ ಅಂತನ್ನುವಂಥದ್ದು ನಾವು ಕೆಲಸ ಮಾಡದೇ ಇದ್ದರೆ ನನ್ನ ಪಾತ್ರ ಈ ದೇಶಕ್ಕೆ ಏನು, ನನ್ನ ಕೆಲಸ ಏನು ಅಂತನ್ನೋದು ಪ್ರತಿಯೊಬ್ಬ ವ್ಯಕ್ತಿ ಮಾಡಬೇಕು. ಇವತ್ತು ಆರ್ ಎಸ್ ಎಸ್ ನೂರು ವರ್ಷ ಆಯ್ತು ನಮಗೆ ಜಾಗೃತಿ ಮೂಡಿಸ್ತಾ ಇರೋದು. ಸೊ ಆ ಹಿನ್ನೆಲೆಯಲ್ಲಿ ಯುವಕರು ಬಹಳ ದೊಡ್ಡ ಪ್ರಮಾಣದಲ್ಲಿ ವೇಗವಾಗಿ, ವಿಸ್ತಾರವಾಗಿ ಕೆಲಸ ಮಾಡುವಂಥ ಅವಶ್ಯಕತೆ ಇದೆ. ದೇಶ ಮೊದಲು, ಆಮೇಲೆ ಉಳಿದೆಲ್ಲ ಅನ್ನುವಂಥದ್ದು ನಾವು ನಿರ್ಧಾರ ತಗೊಳ್ಳೇಬೇಕಾದಂಥ ಇವತ್ತಿನ ಪರಿಸ್ಥಿತಿ.